ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ ಸರ್?
ನಾವು ಚೆನ್ನಾಗಿದ್ದೀವಿ ಮೇಡಮ್ ಅವರೇ.
ಹಾಂ ಸರ್.
ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ಇವತ್ತಿನ ಸಾರಿ ತೋರ್ಸೋಣ.
ಹಾಂ ಹಾಂ.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ನಮ್ಮ ಶಾಪ್ ಬಂದು. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋದು. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಡ್ತಾರೆ. ಜೊತೆಗೆ ನಮ್ಮ ರಥ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸರ್ವಿಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಒಂದು 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್, ಗೌನ್ ಸ್ಟಿಚಿಂಗ್, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋದು. ಸ್ವಲ್ಪ ದಯವಿಟ್ಟು ನಮ್ಮ ಹುಡುಗರುಗಳನ್ನೆಲ್ಲ ತೋರಿಸ್ಬಿಡಿ ಮೇಡಮ್, ಅಂದ್ರೆ ನಮ್ಮ ವೀಕ್ಷಕರು ನೋಡ್ಕೊಳ್ಳಿ ನಮ್ಮ ಅಂಗಡಿನೆಲ್ಲ ಸ್ಟಾಫ್ಸ್ಗಳನ್ನೆಲ್ಲ ಅಂತ.
ನಮಸ್ಕಾರ sir. Yes, they are our friendly staffs.
Yes madam, ನೋಡಿ, ಈಗ ನಾನು ಫಸ್ಟಿಗೆ ಬಂದು 3,000 ರೂಪಾಯಿ ರೇಂಜಲ್ಲಿ ಒಂದು ಸಖತ್ತಾಗಿರೋ ಸಾರಿ ಕೊಡ್ತಾ ಇದ್ದೀನಿ.
Start ಮಾಡಲಾ ಸರ್? ಹ್ಞೂ. ಎಸ್.
3,000 ರುಪೀಸ್ ರೇಂಜ್ಗೆ ನೋಡಿ ಮೇಡಮ್, 3,000 ರೂಪಾಯಿ ರೇಂಜ್ಗೆ ಬ್ಯೂಟಿಫುಲ್ ಸಾರಿ, ಸೂಪರ್ ವರ್ತಿ ಸಾರಿ, ಸಖತ್ತಾಗಿದೆ ವೆರೈಟಿ ನೋಡಿ.
ಹಾಂ ಹಾಂ. ಹ್ಞೂ.
ಕಲರ್ಸ್ ಕಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 3000 ರುಪೀಸ್ ವರ್ತ್ ಉಳ್ಳ ಈ ಸೀರೆ ನಿಮ್ಗೆ ಏನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳನ್ನ ಬಂದ್ಬಿಟ್ಟು ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರು ಎವ್ರಿ ಟೈಮ್ ತೋರಿಸ್ತಾ ಇರ್ತಾರೆ. ಸೊ ಈ ವೀಕ್ನ ಈ ವೆರೈಟಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಡಿಸೈನ್ ಕೂಡ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್, 3,000 ರುಪೀಸ್. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರಿ
ಎಸ್, 3000 ರೂಪಾಯಿ ಮಾತ್ರನೇ, ಅಫೋರ್ಡಬಲ್ ರೇಂಜ್. ಆಲ್ಮೋಸ್ಟ್ ಎಲ್ಲ ಥರದ್ದು ಬೆಂಟೆಕ್ಸ್ ಬಾರ್ಡ್ರ್ ಇದೆ. ಸೊ ನಾರ್ಮಲ್ ಬಾರ್ಡ್ರ್ ಬೇಕಂದ್ರೆ ಅದು ಕೂಡ ಅವೈಲಬಲ್ ಇದೆ. ಎಲ್ಲ ಥರದ ಕಲೆಕ್ಷನ್ಸು ಕೂಡ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ.
ಮೇಡಮ್. ನೋಡಿ, ಈ ಸಲ ಹೊಸ ಕಲೆಕ್ಷನ್ ನಿಮಗಾಗಿ ತಂದಿದ್ದೀನಿ, ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ, ಡಿಸೈನ್ ಅಂತೂ ಸೂಪರ್ ನೋಡಿ.
ಹೊಸ ಕಲೆಕ್ಷನ್ ಸರ್? ಹಾಂ. ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ವಿಡಿಯೋ ಯಾರೆಲ್ಲ ನೋಡ್ತಾ ಇರ್ತಾರೋ ಎವ್ರಿ ಸಿಂಗಲ್ ಸಬ್ಸ್ಕ್ರೈಬರ್ಸ್ಗೋಸ್ಕರ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ತೊಗೊಂಬರ್ತಾ ಇರ್ತಾರೆ.
ನೋಡಿ ಹೆಂಗಿದೆ ನೋಡಿ ಮೇಡಮ್ ಸಾರಿ ಇದು. ಬೆಲೆ ಎಷ್ಟು ಗೊತ್ತಾ ಮೇಡಮ್ ಅಂದ್ರೆ, ಬೆಲೆ ಕೇಳಿದ್ರೆ ಖುಷಿ ಆಗ ಬರೀ 3,300 ರೂಪಾಯಿ.
Yes sir. 3300, wow.
3,300 ರೂಪಾಯಿ ಕಟ್ಟು ಕೂಡ ಓಪನ್ ಆಗಿಲ್ಲ ನೋಡಿ.
Yes, it's brand new collections. ಇದು ಬಂದ್ಬಿಟ್ಟು ನಿಮಗೆ ಲೈಕ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಹೇಗೆ ಬರುತ್ತೋ ಅದೇ ರೀತಿ ಬರುತ್ತೆ ಸರ್.
ನೋಡಿ ಸೇಮ್ ಟು ಸೇಮ್ ನೋಡಿ ಮೇಡಮ್.
ಇದು ಮಿಕ್ಸ್ಡಾ ಸರ್? ಇದು ಮಿಕ್ಸ್ಡಾ?
50-50 ರೇಷ್ಮೆ ಇದು.
ಎಸ್, ಅದನ್ನೇ ಕೇಳಕ್ಕೆ ಬಂದೆ. ಸೊ ಇದು ಬಂದ್ಬಿಟ್ಟು ನಿಮಗೆ 50-50 ರೇಷ್ಮೆ ಸೀರೆ ಆಗಿರುತ್ತೆ. ತುಂಬ ಸೂಪರ್ ಆಗಿರುತ್ತೆ ನೋಡಲಿಕ್ಕೆ. ಕಂಪ್ಲೀಟ್ಲಿ ಪ್ಯೂರ್ ಸಿಲ್ಕ್ಸ್ ಹೇಗೆ ಬರುತ್ತೋ ಹಾಗೆ ಇರುತ್ತೆ. ಅಷ್ಟು ಸೂಪರ್ ಯುನೀಕ್ ಕಲೆಕ್ಷನ್ಸ್. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ಆ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗೆ ಹೇಗೆ ಬರುತ್ತೋ ಅದೇ ಕಲರ್ಸ್ಗಳನ್ನ ತೊಗೊಂಡ್ಬಂದು ಮಾಡಿದ್ದಾರೆ.
ಸರ್ ನೋಡಿ, ನೆಕ್ಸ್ಟ್ ಈ ಸಲ ಒಂದು ಮೀನಾ ಟಿಶ್ಯೂ ಸಾರಿ, ತುಂಬಾ ರೀಸನಬಲ್ ಪ್ರೈಸ್, 3,500 ರೂಪಾಯಿ.
3.5.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್, ಸೂಪರ್ ಐಟಮ್, ಟೋಟಲ್ ಆಗಿ ಸೆಲೆಬ್ರಿಟಿ ಸಾರಿ ಇದು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ
Reception wearable celebrity saree reasonable price ಅಲ್ಲಿ 3,500 ರೂಪಾಯಿ ಪ್ರೈಸ್ ಅಲ್ಲಿ ಸಖತ್ತಾಗಿದೆ ಮೇಡಮ್ ಸಾರಿ.
ಮೀನಾ ಟಿಶ್ಯೂ ಸಿಲ್ಕ್ ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಈ ಮೀನಾ ಟಿಶ್ಯೂ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಕಲರ್ಸ್ಗಳು ನೋಡಿ ಮೇಡಮ್.
ತುಂಬಾ ಸೂಪರ್ ಆಗಿರುತ್ತೆ. ನಾನು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಬೆಸ್ಟ್ ಅಂತ ಹೇಳೋದಂದ್ರೆ ಈ ಟಿಶ್ಯೂ ಸಿಲ್ಕ್ಗೆ ಅಷ್ಟೊಂದು ವೆರೈಟಿ, ಎಲ್ಲ ಥರ ಕಲರ್ಸಲ್ಲೂ ಬಂದ್ಬಿಟ್ಟು ಸ್ಟಾಕ್ಸ್ ಇಟ್ಕೊಂಡಿರ್ತಾರೆ. ಎಲ್ಲ ಬ್ರ್ಯಾಂಡ್ ನ್ಯೂ ವೆರೈಟೀಸ್, ಯಾವುದೇ ರೀತಿಯಾದ ಹೋಲ್ಡ್ ಡಿಸೈನ್ಸ್ ಇಲ್ಲ. ಎವ್ರಿ ವೀಕ್ ನಿಮಗೆ ಹೊಸ ಹೊಸ ಸ್ಟಾಕ್ಸ್ಗಳು ಬರ್ತಾನೆ ಇರುತ್ತೆ. ಅದನ್ನು ವೀಡಿಯೋದಲ್ಲಿ ಕೂಡ ನಿಮಗೆ ತೋರಿಸ್ತಾ ಇರ್ತಾರೆ. ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಈ ಮೀನಾ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸೊ ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಬೋದು. ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಶಾಪಿಂಗ್ ಮಾಡೋದು ತುಂಬ ಈಸಿ.
ಆಕ್ಚುಲಿ ಈ ಸಲ ನಾನು ನಿಮಗೆ ತುಂಬಾ ರೀಸನಬಲ್ ಕೊಡ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ಈ ಸಾರಿಗಳನ್ನ ನೀವು ಬಂದು ನೋಡೋಕೆ ಖುಷಿ ಆಗ್ತದೆ, ಅಷ್ಟು ಗ್ರ್ಯಾಂಡ್ ಆಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. 3500 rupees Meena tissue saree. ಎಲ್ಲ ಬಂದ್ರೆ ಹೊಸ ಕಲೆಕ್ಷನ್, ನ್ಯೂ ಕಲೆಕ್ಷನ್ ಸಖತ್ತಾಗಿದೆ ಸಾರಿ.
ಎಸ್.
ಬೆಲೆ ಬಂದು 3800 ರೂಪಾಯಿ.
3800.
3800 ರೂಪಾಯಿ ಸೂಪರ್ ಸಾರಿ ಮೇಡಮ್, ಸಖತ್ತಾಗಿದೆ. ಕಾಂಟ್ರಾಸ್ಟ್ ಕೂಡ ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ಇನ್ನೊಂದು ಸಾರಿ ಕೂಡ ಸಖತ್ತಾಗಿದೆ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 3800 ರೂಪಾಯಿ ವರ್ತುಳ್ಳ ಈ ಸೀರೆ ಯಾರಿಗಾದ್ರೂ ಬೇಕಂದ್ರೆ ಇದು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ಸರ್ ಹೇಳ್ದಂಗೆ ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಬಾರ್ಡರ್ ಸೀರೆಗಳಾಗಿರುತ್ತೆ. ತುಂಬ ಟ್ರೆಂಡಲ್ಲಿ ನಡೀತಾ ಇರುವಂಥ ವೆರೈಟೀಸು. ಸೊ ಯಾವಾಗಲೂ ಅಷ್ಟೇ ಪೇಸ್ಟಲ್ ಬಾರ್ಡರ್ಸ್ನ ಬಂದ್ಬಿಟ್ಟು ಇವಾಗ ಟ್ರೆಂಡಲ್ಲಿ ನಡೀತಾ ಇರೋದ್ರಿಂದ ಸೇಲ್ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್,
ಸೊ ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಹೊಸ ಕಲರ್ಸ್ಗಳ ವೆರೈಟಿ ಅಂತೂ ಸೂಪರ್ ಆಗಿದೆ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್. ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಎಲ್ಲ ನ್ಯೂ ಶೇಡ್ಸ್ಗಳು.
ಎಸ್, ಚೆನ್ನಾಗಿದೆ ಸರ್.
3800 ರೂಪಾಯಿ ಬೆಲೆ, 50-50 ರೇಷ್ಮೆ. ಬನ್ನಿ ಖರೀದಿ ಮಾಡಿ, super saris.
Yes sir, super ಆಗಿರುವಂಥ ಈ ಸೀರೆಗಳೇನಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ಈ ಸಲ ಒಂದು ಡಿಸೈನರ್ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದರ ಬೆಲೆ ಬಂದು ನಿಮಗೆ 4,000ರಿಂದ 4,500 ರೂಪಾಯಿ ಒಳಗಡೆ ಬರುತ್ತೆ. ವೆರೈಟಿ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಸಾರಿ, ಬಟ್ಟೆ ಅಂತೂ ತುಂಬ ಸಾಫ್ಟ್ ಆಗಿದೆ ಮೇಡಮ್.
ಹಾಂ ಹಾಂ
ಒಂದು ಚೂರು ರಫ್ ಅಲ್ಲ ಸಾರಿ, ಅಷ್ಟು ಸಾಫ್ಟ್ ಸಾರಿ.
ಹಾಂ.
ಬೆಲೆ ಬಂದು ನಿಮಗೆ 4,000ರಿಂದ 4,500 ರೂಪಾಯಿ ಬರುತ್ತೆ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ?
ನಮ್ಮಲ್ಲಿ ನಿಮ್ಗೆ ಏನಂತ ಮೇಡಮ್ ಆಫರ್ ಹೇಳಿಲ್ಲ ನಾನು, ಈ ಪ್ರೈಸಲ್ಲಿ ಆಫರ್ ಹೇಳಿಲ್ಲ.
ಹಾಂ. ಎಸ್ ಹೇಳಿ.
ನಮ್ಮಲ್ಲಿ 450 ರೂಪಾಯಿ ಮೇಲ್ಪಟ್ಟು 10 ಪೀಸ್ ಖರೀದಿ ಮಾಡಿದ್ರೆ ಮಿಸ್ ಮ್ಯಾಚ್ ಮಾಡಿ ತೊಗೊಳ್ಳಿ, ಯಾವ್ದು ಬೇಕಾದ್ರೂ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರು ಕೂಡ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ನಿಮಗೆ 10% ಡಿಸ್ಕೌಂಟು, ಜೊತೆಗೆ 1500 rupees worth ಒಂದು ಸಾರಿ ಕೂಡ ಗಿಫ್ಟ್ ಹಾಕಿ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ ನೋಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕಂದ್ರೆ ಈ ಅಫೋರ್ಡಬಲ್ ರೇಂಜ್ ಉಳ್ಳ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ಬಂದಿರುವ ಎಲ್ಲ ಸೆಗ್ಮೆಂಟ್ ಸ್ಯಾರೀಸ್ ನನ್ನ ಪರ್ಸನಲ್ ಫೇವ್ರೇಟ್. Because ಯಾಕಪ್ಪ ಅಂದರೆ ನೋಡಲಿಕ್ಕೆ ಫುಲ್ ರಿಚ್ ಆಗಿ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ, ಬಟ್ ಕೈಗೆ ಎಟುಕುವಂಥ ಬೆಲೆಯಲ್ಲೇ ಈ ಸೀರೆಗಳೆಲ್ಲ ನಮ್ದಾಗಿಸ್ಕೊಳ್ಬೋದು.
ಹೌದು,
ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಅಂತೂ ಸಖತ್ತಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಕಲರ್ಸ್ಗಳು ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸು ನೋಡಿ.
ಎಸ್ ಸರ್, ಸೂಪರ್ ಆಗಿದೆ.
ನೆಕ್ಸ್ಟ್ ಇವಾಗ ನಾನು ನಿಮಗೆ ಒಂದು grand saree, reception wearable grand saree ಕೊಡ್ತಾ ಇದ್ದೀನಿ. ಬೆಲೆ ಬಂದು 4,500ರಿಂದ 5,000 ರೂಪಾಯಿ. ಸೀರೆ ಮಾತ್ರ ಸಖತ್ತಾಗಿದೆ. ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು ಮೇಡಮ್. ಈಗ ಒಂದು 35-40 ಸಾವಿರ ರೂಪಾಯಿ ಸಾರಿ ಏನು ಬರುತ್ತೆ, ಸೇಮ್ ಸಾರಿ ಇಮಿಟೇಷನ್ ಇದು.
ಎಸ್ ಸರ್. ಹಾಂ, ಓಕೆ.
ವೆರೈಟಿ ಚೆನ್ನಾಗಿದೆ. ಆರಾಮಾಗಿ ಈಗ ನಮಗೆ ಎಲ್ಲರೂ ಒಂದು 30,000 ರೂಪಾಯಿ ಸೀರೆನ ಉಡ್ಬೇಕು ಅಂತ ಏನಿಲ್ಲ. ಈ ಸಾರಿ ಕೂಡ ನೀವು ಆರಾಮಾಗಿ ರಿಸೆಪ್ಷನ್ ಉಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ಸೆಲ್ಫ್ ಕಾಂಟ್ರಾಸ್ಟ್ ಎರಡು ಥರ ಬರುತ್ತೆ, ಎರಡು ಥರ ಬರುತ್ತೆ. ಬೆಲೆ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರ್ತದೆ.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, 4,500ರಿಂದ 5,000 ರೂಪಾಯಿ ಒಳಗಡೆ ಬರುವಂಥ ವೆರೈಟೀಸ್ಗಳು. ಸೆಲ್ಫ್ ಕಾಂಟ್ರಾಸ್ಟ್ ಎರಡು ನಿಮಗೆ ಸಿಕ್ಬಿಡುತ್ತೆ. ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ಫುಲ್ ಫುಲ್ ಗ್ರ್ಯಾಂಡಾಗಿ ಕಾಣುತ್ತೆ, ರಿಚ್ ಲುಕ್ ಬರುವಂಥ ಸೀರೆ ಇದು. ಯಾರಿಗಾದ್ರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬಾರ್ಡರ್ ಎಲ್ಲ ಬಂದ್ಬಿಟ್ಟು ತುಂಬ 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 ಸೂಪರಾಗಿ ಮಾಡಿದ್ದಾರೆ. ಅಥೆಂಟಿಕ್ ಕಾಂಚೀಪುರಂ ಗ್ರ್ಯಾಂಡ್ ಬ್ರೈಡಲ್ ಸಿಲ್ಕ್ಸ್ ಹೇಗಿರುತ್ತೋ ಹಾಗೇ ಇದೆ.
ಮಸ್ತ್ ಇದೆ ಮೇಡಮ್ ಸರ್ ನೋಡಿ, ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ, ಎಲ್ಲ ಥರ ವೆರೈಟಿ ನಿಮಗೆ ಈ ಪ್ರೈಸಲ್ಲಿ ಸಿಕ್ಕತ್ತೆ.
ಹಾಂ ಹಾಂ
ಬನ್ನಿ ಖರೀದಿ ಮಾಡಿ.
ಹ್ಞೂ ಹ್ಞೂ
4,500ರಿಂದ 5,000 ರೂಪಾಯಿ.
ಸೊ 4,500ರಿಂದ 5,000 ರುಪೀಸ್ ರೇಂಜಲ್ಲಿ ಬರುವಂಥ ಸೀರೆಗಳು.
ಸಖತ್ತಾಗಿದೆ ಮೇಡಮ್ ಸಾರಿ, ತುಂಬ ಚೆನ್ನಾಗಿದೆ ಮೇಡಮ್.
ಓಕೆ ಓಕೆ,
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರೀಸ್ ನೋಡಿ.
perfect sir. Final collection.
Final collection ಇವತ್ತಿನ ವಿಡಿಯೋದು ಇದು ಟೋಟಲಿ ಸೆಲೆಬ್ರಿಟಿ ಸ್ಯಾರಿ madam.
Okay sir,
Completely celebrity, full rich ಇದೆ, ಗ್ರ್ಯಾಂಡ್ ಇದೆ. ಬೆಲೆ ಬಂದು ನಿಮಗೆ 6,000 ರುಪೀಸ್ ಮೇಡಮ್. ಇದು 6,000 ರೂಪಾಯಿ, 5,500ರಿಂದ 6,000 ರೂಪಾಯಿ ಒಳಗಡೆ ಬರುತ್ತೆ.
super sir. ಹಾಂ ಹಾಂ
ವೆರೈಟಿ ಮಾತ್ರ ಹೆಂಗಿದೆ ಅಂದರೆ ಮೇಡಮ್, ನೀವು ಒಂದು 25,000 ರೂಪಾಯಿ ಸ್ಯಾರಿ ಏನು ಉಡ್ತೀರೋ ಸೇಮ್ ಟು ಸೇಮ್ ಬರುತ್ತಿದೋ ನೋಡಿ.
ಹ್ಞೂ
ವೆರೈಟಿ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ. Super sari, colours combination ಚೆನ್ನಾಗಿದೆ ನೋಡಿ ಮೇಡಮ್.
yes. So friends, ಎಷ್ಟು ಸರ್ ಇದ್ರ ಬೆಲೆ ಅಂದರೆ?
5,500ರಿಂದ 6,000 ರೂಪಾಯಿ,
ಸೊ 5,500ರಿಂದ 6,000 ರೂಪಾಯಿ ತನಕ ಬರುವಂಥ ಈ ಸೀರೆಗಳೇನಾದರೂ ನಿಮಗೆ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಫೋರ್ಡಬಲ್ ರೇಂಜು, ಬ್ಯೂಟಿಫುಲ್ ಆಗಿರುವಂಥ ವೆರೈಟೀಸ್ಗಳು. ಅಂಡ್ ಇದು ಕಂಪ್ಲೀಟ್ಲಿ ಲೈಕ್ ನಿಮಗೆ ಒಂದು 40-50 ಸಾವಿರ ರೂಪಾಯಿ ಏನು ಥರ ಬರುತ್ತೆ ಆ ಥರ ಲುಕ್ ಕೊಡುವಂಥ ಸೀರೆಗಳು. ಇದ್ರ ಜೊತೆಗೆ ನೀವು ಪ್ಯೂರ್ ಇಟ್ವಿ ಅಂದರೆ ಕನ್ಫ್ಯೂಷನ್ ಆಗ್ತೀರ, ಅಷ್ಟು ಸೂಪರ್ ಆಗಿದೆ. ಕಂಪ್ಲೀಟ್ ಎಕ್ಸ್ಟ್ರೀಮ್ ಪ್ರೀಮಿಯಮ್ ಆಗಿರುವಂತಹ ಲುಕ್ ಕೊಡುವಂತಹ ಸೀರೆ ಇದಾಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಂಚಿಯಲ್ಲಿ ಮಾಡಿರುವಂಥದ್ದಾಗಿರುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ನೋಡಿ.
ಎಸ್, ಸೆಮಿ ಸಿಲ್ಕ್, ಮಿನಿ ಸಿಲ್ಕ್ ಏನು ಬೇಕಾದರೂ ಕರಿಬೋದು.
ಎಲ್ಲ ಹೊಸ ಕಲರ್ಸ್ಗಳು.
ಬ್ಯೂಟಿಫುಲ್ ಆಗಿರುತ್ತೆ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ. ಇನ್ನಷ್ಟು ವೆರೈಟೀಸ್, ಸಾಕಷ್ಟು ವೆರೈಟೀಸ್ಗಳೊಂದಿಗೆ ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.